ಪ್ರತಿಯೊಬ್ಬ ವ್ಯಕ್ತಿಯು ಅವರ ಕುಟುಂಬದ ಆಧಾರ ಸ್ತಂಭವಾಗಿರುತ್ತಾರೆ. ಪ್ರತಿ ಜೀವಕ್ಕೂ ಬೆಲೆ ಇದೆ. ಆದ್ದರಿಂದ ವಾಹನ ಸವಾರರು ತಮ್ಮ ಮನೆಯಿಂದ ಹೊರಡುವಾಗಲೇ ಹೆಲ್ಮೆಟ್ ಧರಿಸಿಕೊಂಡು ಸಂಚಾರ ಮಾಡುವುದು ಕಡ್ಡಾಯವಾಗಿದೆ ಎಂದು ಠಾಣೆಯ ಸಿಪಿಐ ಕೆ ಕುಮಾರ್ ಕಿವಿ ಮಾತು ಹೇಳಿದರು. ಇವರು ನಗರದ ಪೊಲೀಸ್ ಠಾಣೆಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ದ್ವಿಚಕ್ರ ವಾಹನ ಸವಾರರಿಗೆ ದಂಡ ವಿಧಿಸುವುದು ನಮ್ಮ ಕೆಲಸವಲ್ಲ. ಇತ್ತೀಚಿನ ದಿನಗಳಲ್ಲಿ ಅಪಘಾತದ ಅಂಕಿ ಸಂಖ್ಯೆಗಳ ಪ್ರಕಾರ ದ್ವಿಚಕ್ರ ವಾಹನ ಸವಾರರು ಹೆಲ್ಮೆಟ್ ಧರಿಸದೆ ಜೀವ ಕಳೆದುಕೊಂಡಿರುವವರ ಸಂಖ್ಯೆ ಹೆಚ್ಚಾಗಿದೆ. ಅವರ ಕುಟುಂಬಗಳು ಇಂದು ಪಡಬಾರದ ಕಷ್ಟ ಪಡುತ್ತಿದ್ದಾರೆ. ಆದ್ದರಿಂದ ಜೀವದ ರಕ್ಷಣೆ ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯವಾಗಿರುತ್ತದೆ. ಆದ್ದರಿಂದ ದಯವಿಟ್ಟು ಎಲ್ಲ ಸಾರ್ವಜನಿಕರು ಹೆಲ್ಮೆಟ್ ಧರಿಸಿ ವಾಹನ ಚಲಾಯಿಸಬೇಕು. ಠಾಣಾ ವ್ಯಾಪ್ತಿಯ ಸುಮಾರು 60 ಹಳ್ಳಿಗಳ ವ್ಯಾಪ್ತಿಯಲ್ಲಿ 10,000 ಕರಪತ್ರಗಳನ್ನು ಹಂಚುವ ಮೂಲಕ ಗ್ರಾಮೀಣ ಭಾಗದಿಂದ ನಗರಕ್ಕೆ ಬರುವಾಗ ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಬೇಕು. ವಾಹನ ಚಾಲನೆಗೆ ಪರವಾನಗಿ, ವಾಹನ ವಿಮೆ ಹಾಗೂ ದಾಖಲೆಗಳೊಂದಿಗೆ ಬಂದರೆ ಮಾತ್ರ ವಾಹನ ಬಿಡಲಾಗುವುದು. ಇಲ್ಲವಾದಲ್ಲಿ ನೋಟಿಸ್ ಜಾರಿ ಮಾಡಿ ವಾಹನಗಳನ್ನು ಜಪ್ತಿ ಮಾಡಲಾಗುವುದು ಎಂದು ತಿಳಿಸಿದರು. 18 ವರ್ಷದೊಳಗಿನ ಮಕ್ಕಳಿಗೆ ವಾಹನ ನೀಡಿದರೆ ಅಂತಹ ಪೋಷಕರಿಗೆ ದಂಡ ವಿಧಿಸುವ ಜೊತೆಗೆ ವಾಹನ ಜಪ್ತಿ ಮಾಡಲಾಗುವುದು. ಶಾಲಾ ಕಾಲೇಜುಗಳಿಗೆ ಭೇಟಿ ನೀಡಿ 18 ವರ್ಷದೊಳಗಿನ ಮಕ್ಕಳು ವಾಹನ ತರದಂತೆ ಅಂತಹ ವಾಹನಗಳನ್ನು ಜಪ್ತಿ ಮಾಡಲಾಗುವುದು ಎಂದು ಖಡಕ್ ಎಚ್ಚರಿಕೆ ನೀಡಿದ್ದಾರೆ. ಬಸ್ ನಿಲ್ದಾಣ, ಸಾರ್ವಜನಿಕ ಸ್ಥಳ ಸೇರಿದಂತೆ ವಿವಿಧ ಸ್ಥಳಗಳಲ್ಲಿ ಸಂಚಾರ ನಿಯಮ ಉಲ್ಲಂಘನೆ ಮಾಡುವ ಆಟೋ ಚಾಲಕರಿಗೆ ದಂಡ ವಿಧಿಸಲಾಗುವುದು. ಸಂಚಾರಿ ನಿಯಮ ಪಾಲನೆ ಸಾರ್ವಜನಿಕರಿಗೆ ಅರಿವು ಮೂಡಿಸಲು ದಾನಿಗಳ ನೆರವಿನಿಂದ ನೆಹರು ವೃತ್ತದಲ್ಲಿ ಧ್ವನಿವರ್ಧಕವನ್ನ ಅಳವಡಿಸಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಪಿಎಸ್ಐಗಳಾದ ಸತೀಶ್ ನಾಯಕ್, ದರ್ಯಪ್ಪ, ಶಿವರಾಜ್ ಹಾಗೂ ವಿಶಾಲ್ ಸೇರಿದಂತೆ ಪೊಲೀಸ್ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. Mounesh Achar, NKS TV4 news, Challakere.
ನೀವು ನೀವು ಇಂಜಿನಿಯರ್ ತಾವು ಫಾದರ್ ನೀವು ನೀವಪ್ಪ ಯಾವ ಊರು ನಿಮ್ಮದು?
ವೆಲ್ಡಿಂಗ್ ಶಾಪ್.
ಕೆಟ್ನಟ್ಟಿ. ತಮ್ಮದು ಚಳ್ಳಕೆರೆ. ಏನು ಕೆಲಸ ಮಾಡ್ತೀರಪ್ಪ? ಏನು ವರ್ಕ್ ಮಾಡ್ತಾಯಿದ್ದೀರಾ ನೀವು? ಹಿಂದೆ ಬರ್ರಿ, ಯಾಕೆ ಈ ಕಡೆ ಬರ್ರಿ.
ಬರ್ರಿ ಈ ಕಡೆ ಮುಂದಕ್ಕೆ ಬರ್ರಿ.
ಇಲ್ಲಿ ನೀ ಏನು ಮಾಡ್ತೀಯ? ಗೋಲ್ಡ್ ವ್ಯಾಪಾರ ಮಾಡ್ತೀಯ. ನೀನಪ್ಪ?
ನಾನು ಓದ್ತೀನಿ ಸರ್ ಈಗ.
ಯಾಕೆ ಪೊಲೀಸ್ನವ್ರು ಗಾಡಿಗಳು ನಿಲ್ಸಿದ್ರು?
ಗೊತ್ತಿಲ್ಲ ಸರ್, ನಾಲ್ಕು
ಮಾತಾಡ್ಬೇಕು. ಇಲ್ಲ, ಎಲ್ಲೂ ನೋಡೋಣ ಆಮೇಲೆ.
ಹೆಲ್ಮೆಟ್ ಇರಲಿಲ್ಲ.
ಹೆಲ್ಮೆಟ್ ಇಲ್ಲ ಅಂತ ಪೊಲೀಸ್ಗೆ ಅದರಿಂದ ಲಾಭ ಏನು? ನೀವು ಹೆಲ್ಮೆಟ್ ಹಾಕ್ಲಿಲ್ಲ ಅಂತಂದ್ರೆ ಅದ್ರ ಲಾಭ ಏನು?
ಪೊಲೀಸರಿಗೆಲ್ಲ ಸರ್ ಲಾಭ, ನಮಗೆ ಒಳ್ಳೇದು ಕೇಳ್ತಾ ಇದ್ರು.
ಈಗ ನೀವು ಮನೆಯಿಂದ ಹೊರಟ್ರಿ ಬೆಳಗ್ಗೆ ಎದ್ದು, ಅಮ್ಮ ಕೆಲ್ಸಕ್ಕೆ ಹೋಗ್ಬರ್ತೀನಿ ಅಂತ ಅಮ್ಮಂಗೆ ಹೇಳ್ತೀರಾ, ಅಪ್ಪಂಗೆ ಹೇಳ್ತೀರಾ, ಮದುವೆ ಆದರಿದ್ರೆ ಹೆಂಡತಿ ಮಕ್ಳಿಗೆ ಹೇಳ್ತೀರಾ ಏನಂತ, ಕೆಲ್ಸಕ್ಕೆ ಹೋಗ್ಬರ್ತೀನಿ ಅಥವಾ ಏನೋ ಒಂದು ತರಕಾರಿ ತರೋದೈತೆ, ಇಲ್ಲಾಂದ್ರೆ ಕೆಲ್ಸಕ್ಕೆ ಹೋಗ್ಬರ್ತೀನಿ ಅಂತ ಹೇಳ್ತೀರಾ. ದಯವಿಟ್ಟು ನಿಮಗೆ ನಿಲ್ಲಿಸ್ಬಿಟ್ಟು ನಿಮಗೆ ತೊಂದರೆ ಕೊಡಬೇಕು ಅಥವಾ ನಿಮ್ಗೇನೋ ಫೈನ್ ಹಾಕ್ಬಿಡ್ಬೇಕು ಅಥವಾ ನೀವು ಹೋಗ್ತಾರ ಕೆಲಸ ಆಗಬೇಕು ಅನ್ನೋ ಯಾವುದೇ ಉದ್ದೇಶದಿಂದ ನಿಮ್ಮನ್ನು ನಿಲ್ಲಿಸಿಲ್ಲ. ಅರ್ಥ ಆಗ್ತಿದ್ಯಾ?
ಅಥವಾ ನಿಮ್ಗೆ ದಂಡ ಹಾಕ್ಬಿಡ್ಬೇಕು, ದಂಡ ಹಾಕಿ ನಾವೇನೋ ಸರ್ಕಾರಕ್ಕೆ ಆ ಉದ್ದೇಶದಿಂದ ಅಲ್ಲ. ನಿಮ್ಮನ್ನು ನಂಬ್ಕೊಂಡು ನಿಮ್ಮ ತಂದೆ ತಾಯಿ ಅಣ್ಣ ಅಪ್ಪ ಅಮ್ಮ ಎಲ್ಲರೂ ಕಾಯ್ತಾ ಇರ್ತಾರಲ್ವ? ಯಜಮಾನ್ರೆ, ತಮ್ಮ ಹೆಸರು ನಾಗರಾಜ್ ಅವರು ಕಾಯ್ತಾ ಇರ್ತಾರಲ್ವ? ಯಾಕೆ ನಿಮ್ಮನ್ನ ಕರೆದಿದ್ದು ಮತ್ತು ಈ ಉದ್ದೇಶ ಏನಂದ್ರೆ, ಇದು ಇವತ್ತೊಂದು ದಿವಸಕ್ಕೆ ಮಾತ್ರ ಸೀಮಿತ ಅಲ್ಲ. ನಾನು ಎಷ್ಟು ದಿವಸ ಇಲ್ಲಿರ್ತೀನಿ ಚಳ್ಳಕೆರೆಯಲ್ಲಿ, ಅಷ್ಟು ದಿವಸನೂ ಕೂಡ ನಾನು ಈ ಕೆಲಸ ಮಾಡೋದು. ನಿಮಗೆ ದಂಡ ವಿಧಿಸ್ಬಿಡ್ಬೇಕು, ನಾನೇನೋ ದೊಡ್ಡದೊಂದು ಕಿರೀಟ ಹೊತ್ಕೋಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಮಾಡ್ತಾ ಇಲ್ಲ. ನಿಮ್ಮನ್ನ ನಂಬ್ಕೊಂಡು ನಿಮ್ಮ ತಂದೆ ತಾಯಿ ಅಣ್ಣ ತಮ್ಮ, ನನ್ನ ಮಗ ಶಾಲೆಗೆ ಹೋಗಿದ್ದಾನೆ, ನನ್ನ ಮಗ ಕೆಲಸಕ್ಕೆ ಹೋಗಿದ್ದಾನೆ, ಬರ್ತಾನೆ ಅಂತ ಕಾಯ್ತಾ ಇರ್ತಾರಲ್ವಾ? ನೀವು ಇಷ್ಟೊಂದು ಅಪಘಾತಗಳು ನೋಡಿದ್ದೀರಾ, ವಾಟ್ಸಪ್ಪಲ್ಲಿ ನೋಡ್ತೀರಾ, ಸಾಮಾಜಿಕ ಜಾಲತಾಣದಲ್ಲಿ ನೋಡ್ತೀರಾ. ಯಾವುದರಿಂದ ಸತ್ತಿದ್ದಾರೆ ಎಲ್ಲರೂ ಬೈಕ್ನವರು? ಆಕ್ಸಿಡೆಂಟಲ್ಲಿ ಎಲ್ಲಿಗೆ ತಲೆಗೆ ಪೆಟ್ಟು ಬಿದ್ದಿರ್ತಾನೆ, ಕೈ ಕಾಲು ಮುರಿದೋದ್ರು ಒಂದು ಮೂಲೆಯಲ್ಲಿ ಕುತ್ಕೊಂಡು ಅನ್ನ ಹಾಕ್ತಾರೆ, ತಿನ್ಬೋದು. ತಲೆನೇ ಹೋಗ್ಬಿಟ್ರೆ ನಿಮ್ಮ ನಂಬ್ಕೊಂಡ್ರೆ ಜೀವಗಳು ಏನು ಮಾಡ್ಬೇಕು? ನನ್ನ ಮಗ ದುಡ್ಡು ತಂದು ಹಾಕಿದ್ರೆ ನಾವು ಇವತ್ತು ಊಟ ಮಾಡೋದಪ್ಪ, ಆಹಾರ ಮಾಡೋದು, ಮನ್ಸಿಗೆ ಹೋಗ್ಲಿ ಅಂತ ಹೇಳ್ತಾರ. ನಾನು ತಮಾಷೆ ಮಾಡಕ್ಕೆ, ಜೋಕರ್ ಗಿರ್ಕೆ ಮಾಡ್ಲಿಕ್ಕೆ ನಿಮ್ಮನ್ನ ನಂಬ್ಕೊಂಡಿರ್ತಾರೆ.
ಹೋಗಿ ಸರ್,
ಮಗು ಇರುತ್ತೆ, ಈ ಯಾರು ಮಕ್ಳು ಇರ್ತಾರೆ, ಕಾಯ್ತಲ್ವ ನಮ್ಮಪ್ಪ ಬರುತ್ತೆ ಸಾಯಂಕಾಲ ಅಂತ. ಏನಪ್ಪ ತಮ್ಮ, ಯಾವ ಹಳ್ಳಿಯಿಂದ ಬಂದ್ರಿ
ಹ್ಞೂ ಸರ್, ಕಿತ್ಕೊಂಡು ಮಾಡ್ಬೇಕಂತ ಚಳ್ಳಕೆರೆ ಸರ್.
ನೀವು? ಕಾಯ್ತಾ ಇರ್ತಾರಲ್ವಪ್ಪ ದೊಡ್ಡಹಳ್ಳಿಲಿ, ನಿಮ್ಮ ಮನೇಲಿ ಕಾಯಲ್ವೇನಾ? ಹಾಕಬೇಕಲ್ವಾ?
ಆಯ್ತು.
ಹಾಕಂಡ್ರೆ ಯಾರಾದ್ರೂ ಬೇರೆ ಜೋರ್ 79 ಕೇಸ್ ಆಗಿದೆ ಮತ್ತೆ, ಅರ್ಥ ಆಗ್ತಿದೆಯಲ್ವೇ? 967 ಜನ ಹೆಣ್ಮಕ್ಳು, 12,310 ಜನ ಗಂಡಸರು. ಹೆಣ್ಮಕ್ಳಿಗೆ ಹೆಂಗಾಯ್ತು? ಹಿಂದ್ಗಡೆ ಕೂತಿರ್ತಾರೆ, ದಬಾಕೊಂಡಿದ್ದು ಆಗಿರ್ತದೆ. ಅರ್ಥ ಆಯ್ತೇನ್ರಿ? ಇಷ್ಟೆಲ್ಲ ಇದು ಅಂಕಿಅಂಶ ತರ, ಇದನ್ನ ನಾನೇ ನಿಮ್ಗೆ ಸೃಷ್ಟಿ ಮಾಡೋಕ್ಕಾಗಲ್ಲಲ್ವಾ?
ಏನಿಲ್ಲ ಸರ್, ಒಳ್ಳೇದು ಬಿಡಿ.
ಇಷ್ಟು ಇಲ್ಲ ಇರ್ಬೋದು. ಕೆಲವು ಕಡೆ ಹೇಳ್ತಾರೆ, ನಾವು ಬಳ್ಳಾರಿ ಕೆಲಸ ಮಾಡೋರು ಸಾರ್ ಇಂಥ ಬಿಸಿಲು ಹೆಂಗ್ ಸರ್ ಅನ್ನೋರು, ಗುಲ್ಬರ್ಗಲ್ಲಿ ಮಾಡುವಾಗ ಬಿಸಿಲು ಬಿಸಿಲು ನಿಮ್ಮ ಜೀವ ಅಂತೂ ಉಳಿಸುತ್ತೆ.
ಹಾಂ, ಸೇಫ್ಟಿಗೆ ಮತ್ತೆ.
ಹೈವೇಲೆ ಎಲ್ಲೋ ಒಂದು ಟಚ್ ಆಯ್ತು, ಕೆಳಗೆ ಬಿದ್ದರೆ ಬಿದ್ದ ತಕ್ಷಣ ಫಸ್ಟ್ ಕೊಡೋದೇ ತಲೆ. ಅದಕ್ಕೋಸ್ಕರ ಇವತ್ತು ನಿಮ್ಮನ್ನ ಕರೆದ್ಬಿಟ್ಟು ನಿಮಗೆ ಎಚ್ಚರಿಕೆ ಕೊಡ್ತಾ ಇದೀವಿ. ಈಗ ನೀವು ಹೆಲ್ಮೆಟ್ ತಂದ ಮೇಲೇನೆ ಗಾಡಿನ ನಾನು ಬಿಟ್ಟು ಕಳ್ಸೋದು. 500 ರೂಪಾಯಿ ಆಗುತ್ತೆ, ನಾನು ಫೈನ್ ಹಾಕಲ್ಲ, ನಿಮ್ಗೆ ಯಾರಿಗೂ ಕೂಡ ದಂಡ ವಿಧಿಸಲ್ಲ, ಯಾರಿಗೂ 10 ರೂಪಾಯಿ ಕೂಡ ಫೈನ್ ಹಾಕೋದಿಲ್ಲ ನಾನು. ಹೋಗಿ ಹೆಲ್ಮೆಟ್ ತೊಗೊಂಡು ಬರ್ರಿ, ಇಲ್ಲ ಅಂತ ಹೇಳಿದ್ರೆ ಬಿಲ್ ಹಾಕ್ಸಿ ನಿಮ್ಮ ಹೆಸ್ರಿಗೆ ಹಾಕ್ಸ್ಬಿಟ್ಟು ನಮ್ಮ ಪೊಲೀಸ್ನವ್ರು ತೋರಿಸಿ ಬಿಟ್ಟು ಕಳಿಸ್ತಾರೆ. ಹೆಲ್ಮೆಟ್ ಹಾಕೊಂಬಂದು ತಗೊಂಡೋಗಿ. ಇದನ್ನ ಹೆರಾಸ್ಮೆಂಟ್ ಅಂತ ಆಗಲಿ, ಪೊಲೀಸ್ನವ್ರು ತೊಂದರೆ ಕೊಡ್ತಿದಾರೆ ಅಂತ ಆಗಲಿ, ಅಥವಾ ಇನ್ನೇನೋ ನಾವೆಲ್ಲೋ ಅರ್ಜೆಂಟ್ ಹೋಗ್ತಾ ಇದ್ವಿ ಪೊಲೀಸ್ನವ್ರು ಅಡ್ಡ ಹಾಕೋದು ಅಂತ ಬೇಜಾರು ಮಾಡ್ಕೋಬೇಡಿ. ಅರ್ಥ ಆಗ್ತಿದೆಯಪ್ಪ? ಇದು ಪ್ರತಿನಿತ್ಯ ನಡೆದೇ ನಡೀತದೆ. ಇವತ್ತು ಸ್ಟೇಷನ್ ಮುಂದೆ ಆಗಿರ್ಬೋದು, ನಾಳೆ ನೆಹರು ಸರ್ಕಲಲ್ಲಿ ಆಗಿರ್ಬೋದು, ಇನ್ನೊಂದು ದಿವಸ ವಾಲ್ಮೀಕಿ ಸರ್ಕಲಲ್ಲಿ ಆಗಿರ್ಬೋದು, ಇನ್ನೊಂದು ದಿವಸ ಬಸ್ ಸ್ಟ್ಯಾಂಡಲ್ಲಿ ಆಗಿರ್ಬೋದು, ಒಂದ್ ದಿವಸ ಹೈವೇಲ್ ಆಗಿರ್ಬೋದು. ಅಲ್ಲ, ನಾನು ಹೇಳೋದಿಷ್ಟೇ, ನೀವು ಹಳ್ಳಿಯಿಂದಾಗ್ಲಿ ಮನೆಯಿಂದಾಗ್ಲಿ ಟೌನಲ್ಲಾಗ್ಲಿ ಮನೆಯಿಂದ ಹೊರಡ್ತಾ ಇದ್ದೀರ ಅಂದ್ರೆ ದಯವಿಟ್ಟು ಹೆಲ್ಮೆಟ್ ಹಾಕೊಂಬನ್ನಿ. ಒಂದು ಅರ್ಧ ಗಂಟೆ ಕೆಲಸ ಮುಗ್ದೋಗ್ತದೆ, ನಿಮ್ಮ ಜರ್ನಿ ಅಷ್ಟೇ, ಜಾಸ್ತಿ ತಾಸು ಕಟ್ಲೆ ಏನು ಜರ್ನಿ ಇರೋದು. ಆಗ್ಬೋದಾ? ಮಾಡ್ತೀರಾ? ಹೋಗಿ ಹೆಲ್ಮೆಟ್ ತಂದು ಕೊಡಿ, ಏನೂ ಬೇಸರ ಮಾಡ್ಕೋಬೇಡಿ.